ಶಿವಮೊಗ್ಗ ನಗರದ ರಾಗಿಗುಡ್ಡ ಕಳೆದ ಬಾರಿ ಸಣ್ಣ ಗಲಾಟೆ ಎಲ್ಲರ ನೆಮ್ಮದಿಯನ್ನೇ ಕಿತ್ತುಕೊಂಡಿತ್ತು. ಕ್ಷುಲ್ಲಕ ಘಟನೆ ಮಾನವ ಸಮಾಜ ತಲೆ ತಗ್ಗಿಸುವಂತೆ ಮಾಡಿತ್ತು. ಸದ್ಯ ಈ ಬಾರಿ ಅಲ್ಲಿನ ಪರಿಸ್ಥಿತಿ ಬದಲಾಗಿದೆ. ಎಲ್ಲರೂ ತಲೆ ಎತ್ತಿ ಸೌಹಾರ್ದಯುತವಾಗಿ ಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ. ಇದಕ್ಕೆ ಕಾರಣವಾಗಿರೋದು ಶಿವಮೊಗ್ಗ ಪೊಲೀಸರು. SP Mithun Kumar ಅವರ ಮಾರ್ಗದರ್ಶನದಲ್ಲಿ ಪೊಲೀಸರು ಹಗಲಿರಳು ಸೇವೆ ಸಲ್ಲಿಸ್ತಾ ಇದ್ದಾರೆ. ಒಂದು ತಿಂಗಳಿನಿಂದ ಬಿಡುವಿಲ್ಲದೆ, ರಾತ್ರಿ ನಿದ್ದೆಯೂ ಮಾಡದೆ ಭದ್ರತಾ ಕಾರ್ಯದಲ್ಲಿ ಖಾಕಿ ಪಡೆ ನಿರತವಾಗಿದೆ. ಹೌದು, ಇಂದು ಹಿಂದೂ ಮುಸ್ಲಿಮರು ಒಟ್ಟಾಗಿ ಹಬ್ಬ ಆಚರಣೆ ಮಾಡೋದಕ್ಕೂ ಅವರೇ ಕಾರಣ. ರಾಗಿಗುಡ್ಡದ ಶಾಂತಿ ಸಮಿತಿ ಸದಸ್ಯರು, ಪೊಲೀಸರು ಒಟ್ಟಾಗಿ ಗಣೇಶನ ಪೆಂಡಾಲ್ಗಳಿಗೆ ತೆರಳಿ ಸೌಹಾರ್ದಯುತವಾಗಿ ಪೂಜೆ ಸಲ್ಲಿಸುವ ಮೂಲಕ ಮಾದರಿಯಾಗಿದ್ದಾರೆ. ನಾವೆಲ್ಲರೂ ಒಂದೇ, ನಾವು ಭಾರತೀಯರು ಅನ್ನೋ ಸಂದೇಶವನ್ನ ನಾಡಿಗೆ ನೀಡಿದ್ದಾರೆ.
ಮೊದಲನೇದಾಗಿ ಪೊಲೀಸ್ ಇಲಾಖೆಗಳು ನಿಗಾವಹಿಸ್ತಕ್ಕಂಥದ್ದು, ಅವರು ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಲಿಕ್ಕೆ ನಡೆಸ್ತಕ್ಕಂಥ ಅವಿರತ ಪ್ರಯತ್ನ ಅವೆಲ್ಲವೂ ಶ್ಲಾಘನೀಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಯಾರಿಗೂ ಸಹ ಅಶಾಂತಿ ಆಗ್ತಕ್ಕಂಥದ್ದು ಯಾರಿಗೂ ಇಷ್ಟ ಇಲ್ಲ. ಕೆಲವೊಂದು ಸಂದರ್ಭ ಮತ್ತು ಸನ್ನಿವೇಶಗಳಲ್ಲಿ ಸಣ್ಣ ಒಂದು ಘಟನೆಗಳು ನಡೀತದೆ. ಆದರೆ ಮುಂದಿನ ದಿನಗಳಲ್ಲಿ ಆ ಘಟನೆಗಳು ಯಾವುದು ಇಲ್ಲಿ ನಡೆಯಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾಹಿತಿಯನ್ನು ಈಗಾಗಲೇ ಪೊಲೀಸ್ ಇಲಾಖೆ ಮತ್ತು ಏನು ಶಿವಮೊಗ್ಗದಲ್ಲಿ ರಾಗಿಗುಡ್ಡದ ರಚನೆ ಆಗಿರ್ತಕ್ಕಂಥ ಶಾಂತಿ ಪಡೆಯ ಮುಖಂಡರಿಗಾಗಲೇ ರಾಗಿಗುಡ್ಡದ ಸಮಸ್ತ ಜನರಿಗೆ ಈ ವಿಷಯವನ್ನು ತಿಳಿಯಪಡಿಸಿದ್ದಾರೆ.
ಡಿಪಾರ್ಟ್ಮೆಂಟಿಗೆ ಊರ ಪರವಾಗಿ ಹೇಳೋ ಇಲ್ಲ ನನ್ನ ವತಿಯಿಂದ ಹೇಳೋ, ಅವರಿಗೆ ಎಷ್ಟು ಧನ್ಯವಾದ ಹೇಳಿದ್ರು SP ಸಾಹೇಬ್ರಿಗೆ ಕಮ್ಮಿ. ಕೆಲವೊಂದು ಮಾಡಿದ ಕಿಡಿಗೇಡಿಗಳ ಕಾರಣಕ್ಕೆ ನಮ್ಮಂಗೆ ಪಾಪ ಅವ್ರಿಗೂ ಹೆಂಡತಿ ಮಕ್ಕಳಿದ್ದಾರೆ, 40-60 ಕಾರ್ಯಕ್ರಮ ಮಾಡಿದ್ದಾರೆ ಕಾರ್ಯಕ್ರಮಗಳು. ಅವ್ರಿಗೆ ಎಷ್ಟು ಧನ್ಯವಾದ ಹೇಳ್ಬೇಕು ನಾವು. ಇನ್ನು ಮುಂದೆ ಸಣ್ಣ ಪುಟ್ಟ ವಿಷಯಗಳು ಮನೆ ಮನೆಯಲ್ಲೇ ಬರ್ತದೆ. ಇನ್ನು ಮುಂದೆ ಯಾರು ನೀವು ಬರೋಕ್ಕೂ ಕೊಡ್ಬಾರ್ದು, ನಾವು ಬರೋಕೆ. ನಮಗೆ ಮೂರನೇವ್ರು ಬಂದು ಮತ್ತೆ ಹೇಳಬಾರ್ದು ಅಲ್ಲ, ನನ್ನ ಅನಿಸಿಕೆ.
ಈ ದೇಶ ಸರ್ವಧರ್ಮೀಯರ ದೇಶ. ಗಂಗಾ ಜಮುನಾ ತೆಜು ಅಂತೇಳಿ ಇರೋದೆಲ್ಲ ಹೇಳ್ಕೊಂಡು ಬಂದಿದ್ದಾರೆ. ಸಣ್ಣ ಸಣ್ಣ ಕಾರ್ಯಗಳಿಗೆ ನಮ್ಮ ಇಷ್ಟೊಂದು ಪ್ರೀತಿ ಸ್ವಚ್ಛ ಹಾಳು ಮಾಡ್ಕೊಳ್ಳೋದು ಬೇಡ. ನಮ್ಮದೇ ಆಗಿರ್ಬೋದು, हमारे भी कौन भी प्रोग्राम छोटे मोटे उनके दिल में कहते हुए रहा तो खुला खुला बुला को बोलना. ಶ್ರೇಯಸ್ ಅವತ್ತು ಕೇಳಬೇಕಿತ್ತು ಮೀಟಿಂಗಲ್ಲಿ ನಾನು, ನೀವು ಕರೀರಿ ಗಣಪತಿ, ನಾವು ಬರ್ತೀವಿ ಅಂತೇಳಿ ಓಪನ್ ಆಗಿ ಹೇಳಿದೆ. ಎಷ್ಟು ಖುಷಿಯಾಗಿತ್ತು ಗೊತ್ತಾ ನಮಗೆ ಕರೆದಿದ್ದೀವಿ. ನಾವು ನಿಮಗೆ ಸ್ವಾಗತ ಮಾಡಿದ್ವಿ, ನೀವು ನಮಗೆ ಈ ಬಲತ್ತಿಗೆ ಬನ್ನಿ, ನಾವು ನಿಮಗೆ ಕರೀತೀವಿ.
ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬದಲ್ಲಿ ಭಾವೈಕ್ಯತೆ, ಸೌಹಾರ್ದತೆಯ ಸಂದೇಶವನ್ನ ಒಟ್ಟಾಗಿ ಸಾರುತ್ತಿರೋದಕ್ಕೆ ನಮ್ಮ ಪೊಲೀಸ್ ಇಲಾಖೆಗೆ ಹ್ಯಾಟ್ಸಪ್ ಹೇಳಲೇಬೇಕು.